ಹೌದು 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 ಹೌದು.
ನಮ್ಮ ತಾಯಿಯವರು ನಾನು ಬ್ಯಾಂಕಿಗೆ ಅಪ್ಲೈ ಮಾಡಿದ್ದೆ.
ಹ್ಮ್
ಮಾಡಿ ಕೇಳಿದೆ. ಅದು ಎಜುಕೇಶನ್ ಮುಗಿದ ಮೇಲೆ.
ಹೌದು, ದುಡ್ಡು ಅಲ್ಲ, ಬರೋ ಬೆನಿಫಿಟ್ ಕೊಡಿಸ್ಬೇಕ್ರಿ.
ಮತ್ತೆ
ಅದೇನು ತಪ್ಪಿದೆ? ಕಟ್ ಅಂತಂದ್ರೆ ಎಲ್ಲಿಂದ ತಂದು ಕಟ್ತಾರೆ?
ನಾ ಹೇಳಿದೆ ಆಕೆ
ಮತ್ತೆ ಎಜುಕೇಶನ್ ಲೋನ್ ತೊಗೊಂಡು ಕಲಿತಿರ್ತಾರ ಪಾಪ, ಮತ್ತೆ ಅದಕ್ಕೆ
ಈಗ ಆಕಿ ಅವ ಅಂದೆ ನಾನು ನಾನು ಅಂದೆ, ನನ್ನ ಮಗಳು ಮಾಡಕತ್ತಿದ್ ಬರೋಬ್ಬರಿ ಐತಿ ಆಕಿದ ಆಕಿಗೆ.
ದುಡ್ದದ್ದೆಲ್ಲ ಅಲ್ಲಿ ಕೊಟ್ಟು ಹೋಗ್ಬೇಕಾಗತ್ತೆ ಈಗ ಆಟೋದ್ರಾಗ.
ಈಗ ನೋಡ್ರಿ, ಡ್ರೆಸ್ ಶಾಪಿಗೆ ಬಂದೇವಿ. ಈಗ ಶಾಪಿಗೆ ಹೊಂಟೇವಿ, ನೋಡೋಣ ಅಂತ. ಇಲ್ಲೆಲ್ಲ ಕಿಡ್ಸ್ ವೇರ್ ಅದಾವ. ಒಂದು ಬರ್ತಡೇ ಇರೋದ್ರಿಂದ ಹೊಂಟೇವಿ ಈಗ. ಅವನು ಹೊಂಟಾನ ನೋಡ್ರಿ. ಕರೆಕ್ಟಾಗಿ ನೋಡ್ಕೊಳ ಚಿನ್ನ. ಚಿನ್ನ ಬರೋದಾಗಲ್ಲ ಮತ್ತೆ ವಾಪಸ್ ಮಾಡಕ್ಕೆ.
ಹಾಂ.
ಏನಾತು?
ಹ್ಞೂ, ಹಂಗೆ ಹ್ಞೂ ನೋಡ್ತೀರಿ ನೋಡು ಬಾ, ಇಷ್ಟು ಬಿಡು.
ಅದೇ ಅದೇ ತಗೋರಿ, ಫಸ್ಟ್ ನೋಡಿದ್ವಿ ನೀವು.
ಅದು ಮುಂದೆ ವೈಟ್ ಐತಲ್ಲ, ಅದು ಸರಿ ಚೆನ್ನಾಗಿದೆ.
ಹ್ಮ್
ಇದು ಹೊಸ ಪ್ಯಾಟರ್ನ್.
ಯಾರು ತಗೋಬೇಕಾಗತ್ತೆ?
ಹಾಕಿ ನೋಡ್ರಿ ನಿಮ್ಗೆ ಗೊತ್ತಾಗುತ್ತೆ.
ನೋಡಿ, ಇಷ್ಟ ಆಗ್ತದೆ ಬಿಡು, ಬೇಕಾದ್ರೆ ತಗೋ.
ಹಾ, ಬೇಡ. ಅಕ್ಕನ ತಂಗಿ ತೋರಿಸ್ಬೇಕು.
ಹ್ಞೂ, ಇಲ್ಲ, ಹಾಕಿ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ.
ಸರಿ, ಇಲ್ಲ ಚಿನ್ನ, ನೋಡ್ಕೊ.
ಹ್ಞೂ.
ನೋಡು.
ಏ, ಏನು ಗೊತ್ತಾಯ್ತು ಒಳಗೆ? ಆ ಬಳ್ಳ ಮುಂದೆ ಫ್ರೀ ಇರ್ಬೇಕು ಸ್ವಲ್ಪ.
ಒಳಗ ಸ್ವಲ್ಪ ಇಕ್ಕಟ್ಟೈತಿ.
ಹಾ, ಅದೇ ಹೇಳ್ತೇನೆ, ಬಳ್ಳ ಫ್ರೀ ಇರ್ಬೇಕು ಮುಂದೆ, ಅದು ಇಂಪಾರ್ಟೆಂಟ್.
ಆಗಲಿ ಕರೆಕ್ಟ್ ಇತ್ತು. ಹ್ಮ್ ಸ್ವಲ್ಪ ಇಕ್ಕಟ್ಟೈತ್ರಿ.
ಕರೆಕ್ಟ್. ಮತ್ತು ಇದು ಹೊಸ.
ಶಾಪ್.
ಬೇರೆ ಕಲರ್ ಇಲ್ಲ ನೋಡ್ರಿ. ನಮ್ಮ ತಂಗಿ ತೋರ್ಸಂತಾರೆ, ಅಕ್ಷತಾ ತೋರ್ಸೋಣ.
Hi friends, welcome to Preeti Kannada vlogs. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅನ್ಕೊತೀನಿ. ಭಾಳ ದಿನ ಆಗಿತ್ತು ನಾನು ವ್ಲಾಗ್ ಮಾಡಲಿಲ್ಲಂಗೆ. ಇನ್ಮೇಲೆ ವ್ಲಾಗ್ ಮಾಡಬೇಕು ಅಂದ್ಕೊಂಡಿನಿ. ಇದು ನೋಡ್ರಿ ದುರ್ಗದ ಬೈಲು, ಎಲ್ಲರಿಗೂ ಗೊತ್ತೈತಿ. ಹುಬ್ಳಿ ಒಳಗೆ ದುರ್ಗದ ಬೈಲು ಅಂದ್ರೆ ಎಲ್ಲರಿಗೂ ಗೊ ಗೊತ್ತೈತಿ ಅಂತ ಅಂದ್ಕೊಂಡಿನಿ. ಆದಷ್ಟು ನಾನು ವ್ಲಾಗ್ ಮಾಡೋಕೆ ಟ್ರೈ ಮಾಡ್ತೀನಿ. ಇದು ನಾನು ಮಾರ್ಕೆಟಿಗೆ ಹೋಗುವಾಗ ಹಂಗೆ ಒಂದು ಸ್ವಲ್ಪ ಸಣ್ಣದಾಗಿ ನಾನು ಕ್ಲಿಪ್ ತೊಗೊಂಡಿನಿ. ಇಲ್ಲಿ ನಾನು ಒಂದು ಸ್ವಲ್ಪ ಪರ್ಚೇಸ್ ಮಾಡೋದಿತ್ತು. ಆಲ್ಮೋಸ್ಟ್ ಎಲ್ಲರೂ ಬರೋದೇ ಈ ಮಾರ್ಕೆಟಿಗೆ. ಯಾಕಂತಂದ್ರೆ ಏನಾಗುತ್ತಂದ್ರೆ ಇಲ್ಲಿ ಕಡಿಮೆ ಪ್ರೈಸಿಗೆ ಒಂದು ಸ್ವಲ್ಪ ಚೆನ್ನಾಗಿರೋಂಥ ಎಲ್ಲ ಐಟಮ್ಸ್ನು ನಾವು ತೊಗೋಬೋದು. ಸಣ್ಣ ಪುಟ್ಟ ಕ್ಲಿಪ್ಸ್ ಆಗಲಿ, ಹೆಣ್ಮಕ್ಳಿಗೆ ಬೇಕಾಗಿರೋಂತಹ ಎಲ್ಲ ವೆರೈಟೀಸು ಇದು ದುರ್ಗದ ಬೈಲೊಳಗನ ಸಿಕ್ಬಿಡ್ತಾವು. ಹೀಗಾಗಿ ಎಲ್ಲರೂ ಬರೋದು ದುರ್ಗದ ಬೈಲಿಗೆ. ಇಲ್ಲಿ ನೋಡ್ರಿ, ನಾನು ಎಲ್ಲನೂ ಅದಕ್ಕೆ ಸಣ್ಣದಾಗಿ ನಾನು ನೋಡ್ರಿ ಎಲ್ಲನೂ ತೋರಿಸ್ತಾ ಇದ್ದೀನಿ. ಸ್ಲಿಪ್ಪರ್ಸ್ ಆಯಿತು, ನಿಮಗೆಲ್ಲ ಥರದ್ದು ವ್ಯಾನಿಟಿ ಬ್ಯಾಗ್ಸು ಎಲ್ಲ ಪ್ರತಿಯೊಂದು ನಿಮ್ಗೆ ಇಲ್ಲಿ ಸಿಗ್ತಾವೆ ಅಂತಲೇ ಹೇಳ್ಬೋದು. ನಮ್ದೊಂದು ಸ್ವಲ್ಪ ಮಾರ್ಕೆಟ್ ಮಾಡೋದಿತ್ತು, ಮಗನ ಬರ್ತಡೇ ಐತಿ, ಹೀಗಾಗಿ ಸಣ್ಣದಾಗಿ ನಾವು ಸಿಂಪಲಾಗಿ ಮಾಡ್ತೀವಿ. ಬರ್ತಡೇ ಏನು ಜೋರು ಮಾಡೋದಿಲ್ಲ. ಸಣ್ಣದಾಗಿನ ಅವ್ರ ಫ್ರೆಂಡ್ಸು ಅವ್ನ ಖುಷಿ ಕೊಡೋಂಥದ್ದನ್ನು ಮಾಡೋದು ಅವ್ನು ಕೇಳಿ. ಯಾಕಂದ್ರೆ ಫ್ರೆಂಡ್ಸ್ ಅಂದ್ರೆ ಅವ್ರಿಗೆ ಮೊದ್ಲು ಗೊತ್ತಾಗಲಿಲ್ಲ, ಸಣ್ಣವರಿದ್ದಾಗ ನಾವು ಮಾಡಿಬಿಟ್ವಿ ಬರ್ತಡೇನ ಸಿಂಪಲಾಗಿ. ಈಗ ಒಂದು ಸ್ವಲ್ಪ ತಿಳುವಳಿಕೆ ಬಂದಾಗಿಂದ ಆ ಫ್ರೆಂಡ್ಸಿಗೆ ಕರೀದು ನಾವು ಮಾಡ್ತೀವಲ್ಲ ಬರ್ತಡೇ, ಅದು ಅವ್ನಿಗೆ ಖುಷಿ ಕೊಡ್ತೈತಿ. ಮಕ್ಳಿಗೆಲ್ಲರಿಗೂ ಅಷ್ಟೇ, ಅವ್ರ ಫ್ರೆಂಡ್ಸ್ ಬಂದ್ರೆ ಖುಷಿ ಪಡ್ತಾರೆ. ಹೀಗಾಗಿ ಮಕ್ಕಳು ಬರ್ತಡೇಗೆ ಎಲ್ಲರೂ ಮಕ್ಕಳು ಇರಬೇಕಾಗುತ್ತೆ. ಅದಕ್ಕೆ ಸಣ್ಣದಾಗಿ ಅವ್ರ ಫ್ರೆಂಡ್ಸ್ನ ಕರ್ಕೊಂಡು ಬಂದು ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡಿನಿ. ಈಗ ನೋಡಿರಿ, ಸ್ವಲ್ಪ ನಾನು ಪರ್ಚೇಸಿಂಗ್ ಮಾಡೋದಿತ್ತಲ್ಲ ಅನ್ನೆಲ್ಲ, ಅಲ್ಲಿ ನಾನೆಲ್ಲ ಏನದು ಮೋನುಗೆ ಬರ್ತಡೇಗೆ ಬಟ್ಟೆಗಳನ್ನ ತೊಗೊಂಡ್ವಿ. ಕೆಲವೊಂದು ಕೆಲವೊಂದು ಶೂಸು ಸ್ಲಿಪ್ಪರ್ಸ್ನೆಲ್ಲ ತೊಗೊಂಡು ಇಲ್ಲಿ ಬಂದೀವಿ. ಒಂದು ಸ್ವಲ್ಪ ಹಸಿವಾಗಿತ್ತು, ಟಿಫನ್ನು ತಿಂದಿದ್ವಿ, ಆದರೂ ಲೈಟಾಗಿ ತಿಂದಿದ್ವಿ. ಅದಕ್ಕೆ ಕಾಮತ್ ಹೋಟೆಲ್ಗೆ ಹೋಗೋಣ ಅಂತ ಹೊಂಟೇವಿ ನೋಡ್ರಿ. ಈಗ ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನನಗೆ ಶಾಪು ಅದು ಇದು ಎಲ್ಲ ಟೆನ್ಷನ್ ಒಳಗೆ ನನಗೆ ವಿಡಿಯೋ ಮಾಡೋಕೆ ಆಗವಲ್ದು. ಅವಾಗೆಲ್ಲ ವಿಡಿಯೋ ಮಾಡ್ತಿದ್ದೆ. ಭಾಳ ಜನರು ಯಾಕೆ ಬಿಟ್ರಿ ಅಕ್ಕ, ಮಾಡಿರಿ ಮಾಡಿರಿ ಅಂತೇಳಿ ಹೇಳಿದ್ರಿ. Thanks ನಿಮ್ಗೆ. ನಾನು ಅದಕ್ಕೆ ಈಗ ಮತ್ತೆ ಶುರು ಮಾಡೀನಿ. ಎಷ್ಟಾಗುತ್ತೋ ಸಾಧ್ಯ ಮಾಡ್ತೀನಿ.
ಅವರು ಹಾಕೊಂಡ್ರ ಸರ್ ದೀಪಕ್ಕ ನಾನು ನೀನು ಬಂದಿದ್ವಿ, ಅದಕ್ಕೆ ನೆನಪಿಟ್ಟಾರ ಅವ್ರು. ಹಾ ಹಾ ಬರೋದಿಲ್ಲ.
ಹೊಳ್ಳಿ ವಾಪಸ್ ಮನೆಗೆ ಹೊಂಟೀವಿ ನೋಡ್ರಿ. ಮರುದಿನ ಮತ್ತು ಸ್ಕೂಲಿಗೆ ಹೋದ ಮೋನು. ಮತ್ತು ಅದ್ರ ಮರುದಿನ ನಾನು ಬಟ್ಟೆ ಎಲ್ಲ ತೋರ್ಸಾಕತ್ತೀನಿ, ಅದನ್ನ ಮುಂದೆ ವಾಚ್ ಮಾಡಿರಿ.
ಇನ್ನೇ ಮಾಡು.
ಗಾಳಿ ಇಟ್ಟಿದ್ರು ನಮ್ದು. ಗುಡ್. ಹೊಸ ಹಂಗೆ ಹಾಗೆ ಹಾಕೋಬೇಕ ತಂದು ಕೊಳ್ಳೆ. ಅದು ಅದು ನಿಲ್ಬೋಣ.
ಬಾಯ್ ಮನು.
ಏ, ಬ್ಯಾಗ್ ಕೊಟ್ಟು ಕಳಿಸ್ಪ.
ಹ್ಞೂ.
ಗಾಡಿ ಚಾವಿ.
ಇಲ್ಲೇ ತೋರಿಸ್ತೇನೆ.
ನೈನ್ ಆಗಸ್ಟಿಗೆ ಎಕ್ಸ್ಪೈರ್ ಆಗೈತಲ್ಲ ಇದು.
ಅದಕ್ಕೆ ಅಂತೇನ ಎಷ್ಟಕ್ಕೆ?
ಒಂಬತ್ತು ಆಗಸ್ಟಿಗೆ ಆಗೈತದ. ನೀ ಇವತ್ತ
ಹ್ಞೂ ಹ್ಞೂ ಮತ್ತು ಈಗ ಹೆಂಗೆ ಬರ್ತೀರಿ? ಇವತ್ತಾಗೈತನ, ಅದಕ್ಕೆ ಬರ್ವಲ್ದದು. ನಾ ಅದಕ್ಕೆ ಅಂತ ಒಂದು ಎರಡುನೂರ ತೊಂಬತ್ತೊಂಬತ್ತು.
ಎಷ್ಟು ಹಾಕಿಸ್ತದಕ್ಕೆ?
ಮಮ್ಮಿ, ಎರಡು ಮ್ಯಾಚಿಂಗ್ ಮ್ಯಾಚಿಂಗ್ ಇದಾವೆ ನೋಡಿ.
ಹ್ಞೂ, ಯಾವೆರಡು
ಇವೆರಡು
ಅಪೋಸಿಟ್ ಹಾಕ ಹಾಕ್ಬೇಕು.
ಅದು ಹಿಂಗೆ ಮಾಡೋದಷ್ಟೆ.
ಎರಡ್ನೂರ ತೊಂಬತ್ತೊಂಬತ್ತು ಹಾಕಿಸ್ತೀನಿ ನೋಡ.
ಹ್ಞೂ ಹ್ಞೂ ಮಡ್ಸಂತ ನೋಡಿರಿ, ಇದು ಶಾ ಬಜಾರ್ನಾಗ ತೊಗೊಂಡ್ವಿ ಇವನ್ನ, ಈ ಸೆಟ್ನ ಈ ಸೆಟ್ನ.
ಮಡಚಿ ವಾಪಸ್ ಇಡ್ತೇವೆ.
ಎಷ್ಟೈತೆ ಚಿನ್ನ?
ಹ್ಞೂ
ಹ್ಞೂ, ಆಯ್ತು ನೋಡು. ಈಗ ಬರ್
ಇದು ತೋರಿಸ್ತೀನಿ.
ನೋಡಿರಿ, ಎಲ್ಲ ಸೇರಿ ತ ನೈನ್ ತೌಸಂಡ್ ಆಗೈತೆ ನಂದು ಮೋನಂದು ಸೇರಿ ಎಲ್ಲ. ನಾನಿನ್ನೂ ಡ್ರೆಸ್ ತೊಗೊಂಡಿಲ್ಲ, ಬರೀ ಶೂಸು ಸ್ಲಿಪ್ಪರ್ ತೊಗೊಂಡೀನಿ. ಮೋನಿಷನ್ ಬಟ್ಟೆ ಇವು ಯೆಲ್ಲೋ ಕಲರ್, ಬರೇ ಬ್ಲ್ಯಾಕ್ ವೈಟ್ ತೊಗೊತಿದ್ದ, ಈಗ ಹಾಕ್ಕೊಂಡಿದ್ದು ಬ್ಲ್ಯಾಕ್.
ಇದು ಬರ್ಡೇ
ಇದು ಬರ್ತದೆ ಇದು ನೋಡ್ರಿ. ಹ್ಞೂ
ಚಲೋ ಐತಿ.
ಹ್ಞೂ
ಇದು
ಬಂತು ನೋಡು.
ಬಂತಾ? ಹ್ಞೂ, ಅನ್ನಿಸ್ತು ನನಗೆ, ಯಾಕೆ ಹೋಗೈತೆ ಅದು ಕರೆನ್ಸಿ ಅನ್ನಿಸ್ತ.
ಇದಕ್ಕೆ ಈ ಪ್ಯಾಂಟ್. ಏ ಮಮ್ಮಿ, ಇದು ಕೊಟ್ಟಾರ.
ಹಾಂ, ಇಲ್ಲ ಅಂದ್ರೆ ಯಾಕೆ ಬರೋ, ಇರಲಿ ಬಿಡಿ, ಇರಲಿ ಬಿಡಿ ಚಿನ್ನ. ಹಾಂ, ಆಯಿತಾ? ಇವು ಬರ್ತಡೆ ಇವು ಮೋನಿಷನ್ ಡ್ರೆಸ್.
ಇದು ಹಾಕ್ಬಿಡು ವಾಪಸ್ ಅಲ್ಲಿ ಒಳ ಹಾಕಿ.
ನಾ ಎಲ್ಲಿ.
ನಿನ್ನ ಇದು ನಿನ್ನ
ಹ್ಞೂ, ನಾನು ಹ್ಞೂ ಇರಲಿ ಬಿಡಪ್ಪ, ಹೆಂಗೆ ಇಡು. ಸ್ಲಿಪ್ಪರ್ ನೋಡ್ರಿ ಇವು, ಅಲ್ಲಿ ತೋರ್ಸೇನು ಬಿಡು. ಥರ ಸ್ಲಿಪ್ಪರ್ ತೊಗೊಂಡು
ಇದು ನಿನ್ನ
ಎರಡು.
ಒಂದು ತೆಗ್ದಿದ್ದೈತೆ, ಒಂದು ಹಾಕಿದ್ದೈತೆ.
ಹ್ಞೂ, ಇದೊಂದು ಇದೊಂದು ಜೊತೆ ಶೂಸ್ ಒಂದು ಜೊತೆ ತೊಗೊಂಡೇನಿ.
ನಂದು ಬಂತು, ನಂದು ಬಂತು.
ಮತ್ತೆ ಶೂಸ್ ನಿಮ್ದು
ಇವು ನನ್ನ ಶೂಸ್ ನೋಡ್ರಿ, ಇವು ಮೋನಿಶನು ಮೋನಿಶನು ಈ ಥರ ಇಷ್ಟು ತೊಗೊಂಡೇವಿ, ಒಂಬತ್ತು ಸಾವಿರ ರೂಪಾಯಿ ಅದಲ್ವನ.
ನಿಮ್ದು ಬರ್ಡೇಗೆ ಹಾಕೊಂತೇನೆ, ಬರ್ಡೇಗೆ ಹಾಕೊಂತೇನೆ.
ಹ್ಞೂ ಫ್ರೆಂಡ್ಸ್, ಈಗ ನಾನು ಶಾಪ್ ಇಟ್ಟಾಗಿಂದ ನಾನು ಬೇರೆ ಕಡೆ ಪರ್ಚೇಸ್ ಮಾಡೋದ ಬಿಟ್ಟೀನಿ. ನಾನು ವೇರ್ ಮಾಡಿದ್ದಿದ್ದು ಶಾರ್ಟ್ ಟಾಪು, ಇದು ಕೂಡ ನನ್ನ ಶಾಪಲ್ಲೇ ಅವೈಲೇಬಲ್ ಐತಿ. ಬೇಕು ಅಂದ್ರೆ ನೀವು ಶಾಪಿಗೂ ವಿಸಿಟ್ ಮಾಡಿರಿ, ಇಲ್ಲ ಅಂತಂದ್ರೆ ಕೊರಿಯರ್ ಕೂಡ ಮಾಡ್ತೀನಿ ನಾನು. ನೀವು ಆರ್ಡ್ರ್ ಕೊಟ್ರೆ ಸೈಜು ಮೊದಲು ನೋಡಿಕೊಂಡು ಆಮೇಲೆ ಆರ್ಡ್ರ್ ಕೊಡ್ರಿ. ನೋಡ್ಬೋದು ನಾನು ಇಷ್ಟು ಟಾಪ್ಸ್ ತೊಗೊಂಡಿದ್ದೀನಿ. ಈಗ ಡೈಲಿ ನಾವು ಹಾಕಕ್ಕೆ ಬೇಕಾ ಬೇಕಲ್ಲ, ಎಲ್ಲರ ಊರಿಗೆ ಹೊಂಟ್ರಾಯ್ತು, ಮಾರ್ಕೆಟಿಗೆ ಹೊಂಟ್ರಾಯ್ತು. ಇದ್ರ ಪ್ರೈಸ್ ಕೂಡ ನಾನು ಹೇಳ್ಬಿಡ್ತೀನಿ, ನೋಡ್ಬೋದು. ಇಷ್ಟು ಟಾಪ್ಸ್ ತೊಗೊಂಡೀನಿ. ಎಷ್ಟಾದರೂ ಕಡಿಮೆನ. ಪ್ಲಾಜೋ ತೊಗೊಂಡಿದ್ದೆ, ಭಾಳ ದಿನ ಆಗಿತ್ತು, ಮತ್ತೆ ತೊಗೊಂಡಿಲ್ಲ ನಾನು. ನನ್ನ ಶಾಪಲ್ಲೇ ನನಗೆ ಇರೋದ್ರಿಂದ ನಾನು ಇಷ್ಟು ಎಲ್ಲೂ ಹೋಗೇ ಇಲ್ಲ ಪರ್ಚೇಸ್ ಮಾಡೋಕೆ. ಅವಾಗೆಲ್ಲ ಪರ್ಚೇಸ್ ಮಾಡೋಕೆ ಹೋಗ್ತಿದ್ದೆ. ಆ ಪರ್ಚೇಸಿನ ವಿಡಿಯೋನು ನಾನು ಹಾಕಿದ್ದೆ ನೋಡ್ರಿ. ಒಂದೊಂದಾಗಿ ತೋರಿಸ್ತೀನಿ. ತುಂಬ ಚೆನ್ನಾಗದಾವೆ ಕ್ವಾಲಿಟಿ ವೈಸು. ಬೇಕು ಅಂದ್ರೆ ನೀವು ಶಾಪಿಗೆ ವಿಸಿಟ್ ಮಾಡಿರಿ. ಬರೋಕ್ಕಾಗಲಿಲ್ಲ ಅಂದ್ರೆ ಬೇರೆ ಬೇರೆ ಊರಿಂದ ಏನಾರ ನೋಡಾಕತ್ತಿದ್ರೆ ಅವ್ರಿಗೆ ಕೂಡ ಕೊರಿಯರ್ ಕೂಡ ಮಾಡ್ತೀನಿ. ಮಹಾರಾಷ್ಟ್ರಕ್ಕೂ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಊರಿಗೂ ನಾನು ಕೊರಿಯರ್ ಮಾಡೀನಿ. ಹಿಂಗಾಗಿ ತುಂಬ ಚೆನ್ನಾಗಿದ್ದಾವು, ಕ್ವಾಲಿಟಿ ವೈಸು ಸೂಪರು, ಡೈಲಿ ವೇರಿಗೆ ತುಂಬ ಚೆನ್ನಾಗಿ ಮತ್ತು ಪ್ರೈಸ್ ಮಾತ್ರ ವರ್ತ್ ಐತೆ ಅಂತಲೇ ಹೇಳ್ಬೋದು. ನಾನು ವೇರ್ ಮಾಡೇನಿ ನೋಡ್ರಿ, ಈಗ ತೋರಿಸ್ತೀನಿ. ಇದೆಲ್ಲ ನಿಮ್ಗೆ ಇದು ಶಾರ್ಟ್ ಕುರ್ತಿ ಈ ಥರ ಇರುತ್ತೆ. ಪ್ಯಾಂಟು ಸ್ಟ್ರೆಚೇಬಲ್ ಪ್ಯಾಂಟು, ಇದು ಕೂಡ ತುಂಬ ಸೂಪರ್ ಐತಿ. ವಿತ್ ಪಾಕೆಟ್ ಕೂಡ ಅದಾವು, ಎರಡೂ ಸೈಡು ಪಾಕೆಟ್ ಐತಿ. ತುಂಬ ಚೆನ್ನಾಗೈತಿ ಮತ್ತು ಸ್ಟ್ರೆಚ್ ಆಗುತ್ತೆ ಇದು. ಅದೇ ಥರ ಪ್ಯಾಂಟ್ ನಾನು ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ, ಈಗ ನಾನು ಬ್ಲ್ಯಾಕ್ ತೊಗೊಂಡೇನಿ. ಇದು ಕಲರ್ಸ್ ಅದಾವು, ತುಂಬ ಚೆನ್ನಾಗದಾವು ಕ್ವಾಲಿಟಿ ವೈಸು ನೋಡ್ಬೋದು. ವಿತ್ ಪಾಕೆಟ್ ಎರಡು ಸೈಡು, ಇಲಾಸ್ಟಿಕ್ ತುಂಬ ಚೆನ್ನಾಗೈತಿ. ಇದು ನೋಡ್ರಿ ಸ್ಟ್ರೆಚ್ ಆಗುತ್ತೆ. ಆರಾಮ್ ನೀವು ತ್ರೀ ಫೋರ್ ಫೈವ್ ಎಕ್ಸೆಲ್ ವರ್ಗೂ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗೈತಿ ಇದು ಪ್ಯಾಂಟು. ಕ್ವಾಲಿಟಿ ವೈಸ್ ಸೂಪರ್ ಐತಿ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ನಾನು ಪ್ರೈಸ್ ಹೇಳ್ತೀನಿ, ಕ್ವಾಲಿಟಿ ಮೇಲೆ ಪ್ರೈಸಸ್ ಇರ್ತಾವೆ ಅಂತಲೇ ಹೇಳ್ಬೋದು. ನಿಮ್ಗೆ ಕಡಿಮೆ ಪ್ರೈಸ್ ಬೇಕಂದ್ರೆ ಸ್ಟ್ರೇಟ್ ಪ್ಯಾಂಟ್ ಕೂಡ ನನ್ನ ಶಾಪಲ್ಲಿ ಅವೈಲೇಬಲ್ ಅದು. ಅಂದ್ರೆ ಕುರ್ತಿ ಪ್ಯಾಂಟ್, ಕುರ್ತಿ ಜೋಡಿ ವೇರ್ ಮಾಡೋಕೆ ಸ್ಟ್ರೇಟ್ ಪ್ಯಾಂಟ್ ಕೂಡ ನಾನು ಎಲ್ಲನೂ ರೀಸನೇಬಲ್ ರೇಟ್ನಾಗ ಕೊಡ್ತಾ ಇದ್ದೀನಿ. ತೌಸಂಡಿಗೆ ಫೋರ್ ಅಂದ್ರೆ ಟೂ ಫಿಫ್ಟಿಗೆ ಒಂದು. ನೀವು ಒಂದರ ತೊಗೋಬೋದು, ಎರಡು ತೊಗೋಬೋದು. ಆದ್ರೆ ತ್ರೀ ಫೋರ್ ಎಕ್ಸೆಲ್ ಕೂಡ ಅವೈಲೇಬಲ್ ಅದಾವು. X L double X L only two fifty ಒಂದು. ಇದು ಆಫರ್ ಪ್ರೈಸು. ಏನಾದರೂ ನಿಮ್ಗೆ ತ್ರೀ ಫೋರ್ ಎಕ್ಸೆಲ್ ಬೇಕು ಅಂದ್ರೆ ತ್ರೀ ಫಿಫ್ಟಿಗೆ ಒಂದು. ನೋಡ್ರಿ, ಇದು ಪ್ಲಾ ಇದು ಕಾರ್ಗೋ ಪ್ಯಾಂಟ್ ತುಂಬ ಚೆನ್ನಾಗೈತಿ. ಇದ್ರ ಮೇಲೆ ಟೀ ಶರ್ಟ್ಸ್ ವೇರ್ ಮಾಡ್ಬೋದು, ಇಲ್ಲ ಶಾರ್ಟ್ ಟಾಪು ವೇರ್ ಮಾಡ್ಬೋದು. ತುಂಬ ಚೆನ್ನಾಗೈತಿ ನೋಡ್ಬೋದು. ಪಾಕೆಟ್ ಇರುತ್ತೆ, ಈ ಥರ ಐತಿ. ಮತ್ತು ಕ್ವಾಲಿಟಿ ವೈಸ್ ಸೂಪರ್ ಐತ್ರಿ ಫ್ರೆಂಡ್ಸ್, ಇದು ನೋಡ್ಬೋದು.
ತುಂಬ ಚೆನ್ನಾಗದಾವ ಅಂತಲೇ ಹೇಳ್ಬೋದು. ತ್ರೀ ಹಂಡ್ರೆಡ್ ರುಪೀಸ್ ಇದು ಒಂದಕ್ಕೆ ತ್ರೀ ಹಂಡ್ರೆಡ್ ರುಪೀಸು. ಇದು ಈ ಕಲರ್ ಒಂದು ತೊಗೊಂಡಿನಿ. ಎಲ್ಲ ಖಾಲಿ ಆಗಿದ್ದು, ಎರಡ ಇದ್ವು, ಹಿಂಗಾಗಿ ತೊಗೊಂಡೆ ನಾನೀಗ. ಎಲ್ಲಾನು ಆಫರ್ನಾಗ ಕೊಟ್ಟೀನಿ ನಾನು. ಹಿಂದಕ್ಕೆ ನೋಡ್ಬೋದು, three hundred rupees only, three hundred rupees cargo pant. ಮತ್ತು ಈಗ ನೋಡ್ರಿ, ಶಾರ್ಟ್ ಟಾಪು ಡೈಲಿ ವೇರ್ಗೆ ತುಂಬ ಚೆನ್ನಾಗದಾವು. ನನ್ಗೆ ನಾ ತೊಗೊಂಡಿದ್ದು ಎಲ್ ಸೈಜ್. ಈಗ ನಾವು ಒಂದು ಕುರ್ತಿ ತೊಗೋಬೇಕಂತಂದ್ರೆ ಬ್ರ್ಯಾಂಡೆಡ್ ಮೇಲೆ ಸೈಜಸ್ ಹೋಗ್ತಾವು, ಒಂದೊಂದು ಬ್ರ್ಯಾಂಡು ಒಂದೊಂದು ಸೈಜ್ ಇರ್ತಾವು. ಅದಕ್ಕೆ ನೋಡ್ಕೊಂಡು ತೊಗೊಳ್ರಿ. ನನಗೆ ಯಾವ್ದೇ ಬ್ರ್ಯಾಂಡ್ ಆದ್ರೆ ಈಗ ಅಂದ್ರೆ ಇದು ಚಾನ್ಸಿ ಬ್ರ್ಯಾಂಡ್ ಅಂತೇಳಿ ಎಲ್ ಸೈಜು ನೋಡ್ರಿ, ಎಲ್ ಸೈಜ್ ನನ್ಗೆ ಕರೆಕ್ಟ್ ಆಗ್ತೈತಿ. ಇದು ಓನ್ಲಿ ಟೂ ಫಿಫ್ಟಿ ರುಪೀಸ್ ಒಂದು, ತುಂಬ ಚೆನ್ನಾಗೈತಿ. ಇದೆಲ್ಲ ಕಲರ್ ನೋಡ್ರಿ ಎಷ್ಟು ಸೂಪರ್ ಐತಿ. ಬಟ್ಟೆ ಕೂಡ ತುಂಬ ಸ್ಮೂತ್ ಆಗಿ ತುಂಬ ಚೆನ್ನಾಗೈತಿ. ಇದೆಲ್ಲ offer price only two fifty ಒಂದು. ನೀವು ಬೇಕಾದ್ರೆ ಆರ್ಡ್ರ್ ಮಾಡ್ರಿ, ಹೆಂಗೆ ಅನಿಸ್ತೈತಿ ನೋಡ್ಕೊಂಡು ಆಮೇಲೆ ಬೇಕಾದ್ರೆ ನೀವು ಆರ್ಡ್ರ್ ಮಾಡ್ಬೋದು. ತುಂಬ ಚೆನ್ನಾಗದಾವು. ಇದು ಟೂ ಫಿಫ್ಟಿ ರುಪೀಸಿಗೆ ಒಂದು. ಏನರ ನೀವು ಪ್ಲಾಜೋ ಆಗಲಿ, ಡೈಲಿ ವೇರು, ಸ್ಕೂಲಿಗೆ ಎಲ್ಲರ ಹೋಗಬೇಕು ಅಂದ್ರೆ ಮಾರ್ಕೆಟಿಗೆ ತುಂಬ ಚೆನ್ನಾಗಿ ಕಂಫರ್ಟ್ ಅಂತಲೇ ಹೇಳ್ಬೋದು. ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೋಬೋದು. ಓನ್ಲಿ ಟೂ ಫಿಫ್ಟಿ ರುಪೀಸು, ತುಂಬ ಸೂಪರ್ ಅದಾವು. ನೆಕ್ಸ್ಟ್ ನೋಡ್ರಿ, ಇನ್ನೊಂದೈತಿ ಗ್ರೀನ್ ಕಲರ್ ತೊಗೊಂಡಿನಿ. ಇದು ಎಲ್ ಸೈಜ್, ಎಲ್ಲಾನು ಎಲ್ ಸೈಜ್ ತೊಗೊಂಡಿನಿ. Short top two fifty only. ಬೇಕು ಅಂದರು ಶಾಪಿಗೆ ವಿಸಿಟ್ ಮಾಡ್ಬೋದು, ನೋಡ್ಬೋದು. ನನ್ನ ಶಾಪು ಶಾಂತಿನಗರದಾಗ ಐತೆ ನೋಡ್ರಿ. ಗೊತ್ತಾಗ್ಲಿಲ್ಲ ಅಂದ್ರೆ ಮೆಸೇಜ್ ಇದನ್ನ ಮಾಡ್ರಿ, ನಾನು ಮೆಸೇಜ್ ಮಾಡ್ರಿ. ನಾನು ಬೇಕಾದ್ರೆ ವಾಟ್ಸಪ್ ಗ್ರೂಪಿಗೆ ಆ್ಯಡ್ ಮಾಡ್ತೇನೆ. ಗ್ರೂಪ್ ಇಲ್ಲ, ವಾಟ್ಸಪ್ಪಿಗೆ ಸ್ಟೇಟಸಿಗೆ ನಾನು ಹಾಕ್ತಾ ಇರ್ತೇನೆ, ಅವಾಗ ಪರ್ಚೇಸ್ ಮಾಡ್ಬೋದು ನೀವು. ಇದೊಂದು ನೆಕ್ಸ್ಟ್ ಇದೊಂದು ಓನ್ಲಿ ಟೂ ಫಿಫ್ಟಿ ರುಪೀಸು. ಇಷ್ಟು ಚೆನ್ನಾಗಿದಾವಂದ್ರೆ ಇವು ಎಷ್ಟು ಕಸ್ಟಮರ್ ತೊಗೊಂಡು ಹೋಗಿ ಆರಾಮ್ಸೆ ಮತ್ತೆ ಮತ್ತೆ ಬಂದು ತೊಗೊಂಡು ಹೋಗ್ಯಾರ ನೋಡ್ಬೋದು. ತುಂಬ ಚೆನ್ನಾಗಿದಾವ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ವೇರ್ ಮಾಡಿಲ್ಲ ಈ ಟಾಪು ತೌಸಂಡಿಗೆ ತ್ರೀ, ಒಂದು ತೊಗೊಂಡ್ರೆ ತ್ರೀ ಫಿಫ್ಟಿ ರುಪೀಸು. ಈ ಥರ ಐತಿ ನೋಡ್ರಿ, ತುಂಬ ಚೆನ್ನಾಗೈತಿ ಇದು ಕೂಡ. ಈ ಥರ ಚೈನೀಸ್ ಕಾಲರ್ ಬರ್ತೈತಿ. ನಾನು ವೇರ್ ಮಾಡಿಲ್ಲ ಅದ. ಇದು ಪ್ಯಾಂಟ್ ಇನ್ನೊಂದು ತೊಗೊಂಡು ನೋಡ್ರಿ, ಸ್ಟ್ರೆಚೇಬಲ್ ಪ್ಯಾಂಟ್. ಇದು ಕೂಡ ತುಂಬ ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ವೈಟ್ ಕಲರ್ ತೊಗೊಂಡಿನಿ, ಬ್ಲ್ಯಾಕ್ ಕಲರ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಇಷ್ಟು ನಾನು ಆದ್ವು. ಇನ್ನೊಂದು ಐತೆ ನೋಡ್ರಿ, ಇದೊಂದು ಇನ್ನೊಂದು ತೊಗೊಂಡಿನಿ ವೈಟ್ ಕಲರು. ಇದು ಆರಾಮ್ಸೆ ಜೀನ್ಸ್ ಪ್ಯಾಂಟ್ ಮೇಲೆ ವೇರ್ ಮಾಡ್ಬೋದು, ಮ್ಯಾಚಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ಸಾರಿ ಕೂಡ ನನ್ನ ಶಾಪಲ್ಲಿ ಅವೈಲೇಬಲ್ ಅದವು. ಸಾರಿನೂ ಭಾಳಷ್ಟು ಜನರು ಪರ್ಚೇಸ್ ಮಾಡಿದ್ರು. ಈ ಸಾರಿ ಮಾತ್ರ ಸಿಕ್ಕಾಪಟ್ಟೆ ಡಿಮ್ಯಾಂಡು, ಇದು ಭಾಳಷ್ಟು ಜನರು ಕೇಳಿದ್ರು. ನಾನು ನನಗೂ ಭಾಳ ಇಷ್ಟ ಆತಂತ ನಾನು ಇದನ್ನ ಹೊಲ್ಸ್ಕೊಂಡಿದ್ದೆ. ಯಾರಿಗಾದ್ರೂ ಬೇಕಾದ್ರೆ ಮತ್ತೆ ನಾನು ರೀಸ್ಟಾಕ್ ಮಾಡಿಸ್ತೀನಿ. ಇದು ತುಂಬ ಚೆನ್ನಾಗೈತೆ ಕಲರು. ಮತ್ತು ಈ ಮೊನ್ನೆ ಬ್ಲೌಸ್ ನೋಡ್ರಿ, ಇದನ್ನ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ದೆ. ಇನ್ನೂ ವೇರ್ ಮಾಡಿ ನೋಡೇ ಇಲ್ಲ ನಾನು. ಇನ್ನೊಂದು ಹೊಲ್ಸೋದೈತಿ. ಇದು ವೇರ್ ಮಾಡಿ ಕರೆಕ್ಟ್ ಆತಂತಂದ್ರೆ ಮತ್ತೆ ಹೇಳಿದ್ರ ಆತಂತ ಹೇಳಿ. ತುಂಬ ಚೆನ್ನಾಗೈತೆ ನೋಡ್ರಿ ಇದು ಕಲರು. ಇದು ಜಾರ್ಜೆಟ್ ಸಾರಿ ತುಂಬ ಸೂಪರ್ ಐತೆ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಬೇಕಾದ್ರೆ ಮೆಸೇಜ್ ಮಾಡ್ರಿ. ಇದ್ರೊಳಗೆ ಕಲರ್ಸ್ ಅವೈಲೇಬಲ್ ಅದಾವ ಈಗ ಶಾಪ್ನಾಗ. ಈ ಕಲರು ಸೋಲ್ಡ್ ಔಟ್ ಆಗೈತಿ, ಮತ್ತೆ ರೀಸ್ಟಾಕ್ ಮಾಡಿಸ್ತೀನಿ. ಬೇಕು ಅಂತಂದ್ರೆ ಹೇಳ್ರಿ. ತುಂಬ ಚೆನ್ನಾಗಿ ಲುಕ್ ಕೊಡುತ್ತಂತಾನೆ ಹೇಳ್ಬೋದು ಇದು ಸಾರಿ. ಎಷ್ಟು ಸೂಪರ್ ಐತೆ ನೋಡ್ರಿ.
ರಿಚ್ ಪಲ್ಲು ಐತಿ ಇದು, ತುಂಬ ಚೆನ್ನಾಗೈತಿ. ಈ ಥರ ಪಲ್ಲು ಬರುತ್ತಾ ನೋಡ್ರಿ, ಎಷ್ಟು ಸೂಪರ್ ಐತಿ ನೋಡಿದ್ರಲ್ಲ. ಇಷ್ಟು ಅಳತಿ ಕೊಟ್ಟಿದ್ದ ಬ್ಲೌಸು ಇದು ಕೂಡ ತುಂಬ ನಾನು ಶಾಪು ಮಾಡಿದಾಗ ಹಾಕೋ ಇದು ಪೂಜಾಕ್ಕೆ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗೈತಿ. ಇದು ವಿಸ್ಕೋಸ್ ಸಿಲ್ಕ್ ಅಂತ ಹೇಳಿ ಇದು ಸಾರಿ, ಇದು ಕೂಡ ಸೇಲ್ ಮಾಡೀನಿ, ಭಾಳಷ್ಟು ಸೇಲ್ ಆಗೈತಿ. ಮಕ್ಕಳಿಗೂ ಬಟ್ಟೆ ತಂದೇನಿ, ಮಕ್ಕಳದ್ದು ಬಟ್ಟೆನ ತೋರಿಸ್ತೀನಿ ನಿಮ್ಗೆ. ತೊಗೊಂಡೋಣ. ಎಲ್ಲ ಬ್ರ್ಯಾಂಡೆಡ್ ಪ್ಯಾಂಟ್ಸು. ಒಂದು ಪ್ಯಾಂಟಿಗೆ ತ್ರೀ ತೌಸಂಡ್ ನೋಡ್ರಿ, ಇದು ಒಂದು ಪ್ಯಾಂಟಿಗೆ ತ್ರೀ ತೌಸಂಡ್ ರುಪೀಸ್ ನೋಡ್ಬೋದು. ಈ ಥರ ಜೀನ್ಸ್ ಪ್ಯಾಂಟ್ ತೊಗೊಂಡೋಣ, ಎಲ್ಲ ಬ್ರ್ಯಾಂಡೆಡು. ನಮಗೆಲ್ಲ ಆರ್ಸಾಕ ಚಾಯ್ಸಿಂಗ್ ಇರುತ್ತೆ, ಇವ್ರಿಗೆ ಏನಿಲ್ಲ, ಬರೀ ಭಾಳಷ್ಟು ಚಾಯ್ಸಿಂಗ್ ಇರೋದೇ ಇಲ್ಲ. ಕಲರ್ಸು ನಮ್ಮಂಗೆ ಪಿಂಕು, ಯೆಲ್ಲೋ, ಗ್ರೀನು ಯಾವ್ದು ಇರಂಗಿಲ್ಲ. ಈ ಥರ ಬರೀ ಜೀನ್ಸ್ ಒಳಗೆ ಬರೀ ಇದೇ ಕಲರ್ ಇರ್ತಾವು, ಆವಾವ ಬರ್ತಾವು ಹೊಳ್ಳ ಮಳ್ಳ ಕಲರ್. ಇದೊಂದು ಕಲರ್ ಐತೆ ನೋಡ್ರಿ. ಇಷ್ಟು ಮೂರು ಪ್ಯಾಂಟ್ ತೊಗೊಂಡಾನ, ಮತ್ತು ಟೀ ಶರ್ಟ್ಸ್ ತೊಗೊಂಡ, ಶರ್ಟು ಟೀ ಶರ್ಟ್ಸ್ ತೊಗೊಂಡಾನ, ಈ ಥರ ತೊಗೊಂಡಾನ. ಅವನಿಗೆ ಅಂದ್ರೆ ಅವ್ನಿಗೆ ಈ ಥರ ವರ್ಕ್ ಇದ್ದಿದ್ದು ಯಾವುದು ತೊಗೊಳೋದಿಲ್ಲ ಅವನು, ಡಾರ್ಕ್ ಕಲರ್ ಯಾವುದು ತೊಗೊಳೋದಿಲ್ಲ, ಎಲ್ಲ ಲೈಟ್ ಕಲರ್ ತೊಗೊಂಡು ಆರಿಸ್ತಾನ. ಎಲ್ಲ ಬ್ರ್ಯಾಂಡೆಡ್ ಇವು. ಕಟಾರಿಯಾಸ್ ಒಳಗೆ ತೊಗೊಂಡ ನೋಡ್ರಿ, ಇವೆಲ್ಲ ನೋಡ್ಬೋದು, ತುಂಬ ಚೆನ್ನಾಗದಾವು. ಕ್ವಾಲಿಟಿ ವೈಸ್ ಸೂಪರ್ ಅದಾವೆ, ಸ್ಮೂತ್ ಅದಾವೆ ಎಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗದಾವು. ಮೋನಿದಂಕರು ಮೋನಿ ತೋರ್ಸ್ಯಾನಲ್ಲ, ಇಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದೀವಿ. ಮತ್ತು ಇನ್ನೂ ಪರ್ಚೇಸಿಂಗ್ ಐತಿ. ಕೆಲವೊಂದು ಬರ್ತ್ಡೇನೂ ಬಂತು ಮೋನುಂದು, ಬರ್ತ್ಡೇಗೂ ಒಂದು ಸ್ವಲ್ಪ ಡೆಕೋರೇಷನ್ ಸಾಮಾನು ಎಲ್ಲ ತರೋದಿತ್ತು, ಅದನ್ನು ತಂದ್ವಿ. ಇಷ್ಟು ಪರ್ಚೇಸ್ ಮಾಡ್ಕೊಂಡೀವಿ. ಆಲ್ಮೋಸ್ಟ್ ಎಲ್ಲ ನಾವು ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಈಗ ಸದ್ಯ ಮಟ್ಟಿಗೆ ಆಗೈತಿ. ಇನ್ನೊಂದು ಸ್ವಲ್ಪ ನಾವು ಬರ್ತ್ಡೇ ಏನಾರ ಈಗ ಒಂದು ಸ್ವಲ್ಪ ಮಾಡಿದ್ವಿ ಅಂತಂದ್ರೆ ಅದು ಒಂದು ಸ್ವಲ್ಪ ಖರ್ಚು ಬರುತ್ತೆ. ಇಷ್ಟು twenty five twenty five thousand ಆಗೈತಿ ಈಗೆಲ್ಲ ಬಟ್ಟೆ ಎಲ್ಲದೂ ಸೇರಿ. ಮತ್ತು ನೆಕ್ಸ್ಟು ನಂದೇನು ಅಷ್ಟಿಲ್ಲ, ಯಾಕಂದ್ರೆ ನನ್ನ ಶಾಪಲ್ಲೇ ನನಗೆ ಅವೈಲೇಬಲ್ ಅದಾವಲ್ಲ, ಹೀಗಾಗಿ ನನ್ನ ಶಾಪಲ್ಲೇ ನಾನು ಪರ್ಚೇಸ್ ಮಾಡೇನಿ. ಆಲ್ಮೋಸ್ಟ್ ಎಲ್ಲನೂ ನನ್ನ ಶಾಪ್ನಲ್ಲೇ ಅದಾವು. ನನ್ನ ಶಾಪಲ್ಲಿ ಏನೇನು ಸಿಗ್ತಾವು ಅಂತಂದ್ರೆ ಲೆಗಿಂಗ್ಸ್ ಸಿಗ್ತಾವೆ ನೋಡ್ರಿ, ಪ್ಲಾಜೋ ಸಿಗ್ತಾವ್ರಿ, ಎಲ್ಲ ತೌಸಂಡಿಗೆ ಫೋರ್ ಇದಾವು. ಕೆಲವೊಂದು ಕೆಲವೊಂದು ಸ್ಟ್ರೇಟ್ ಪ್ಯಾಂಟ್ಸ್ ಹೇಳಿದ್ನಲ್ಲ, ತೌಸಂಡಿಗೆ ಫೋರ್ ಅದಾವು. ನೀವು ಒಂದರ ತೊಗೊಳ್ರಿ, ಎರಡರ ತೊಗೊಳ್ರಿ. ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು ನೀವು ಆರಾಮ್ಸೆ. ಭಾಳಷ್ಟು ಕೊರಿಯರ್ ಕೂಡ ನಾನು ಮಾಡೇನಿ, ಎಲ್ಲ ಊರಿಗೂ ಮಾಡೇನಿ. ಬಳ್ಳಾರಿ, ಬ್ಯಾಡಗಿ, ಹಾವೇರಿ, ಶಿರಾಳಕೊಪ್ಪ, ಶಿರಸಿ, ಕಾರವಾರ, ಮಂಗಳೂರು, ಬೆಂಗಳೂರು, ಆಲ್ಮೋಸ್ಟ್ ಯಾವುದು ಬಿಟ್ಟಿಲ್ಲ. ಮತ್ತು ಧಾರವಾಡ, ಹುಬ್ಳಿದವರು ಕೂಡ ಇಲ್ಲಿ ಎಲ್ಲರೂ ಕವರ್ ಆಗ್ಯಾರ, ಅಷ್ಟು ಕಾಯಂ ಕಸ್ಟಮರ್ ಆಗಿದಾರ. ನೀವು ವಿಸಿಟ್ ಮಾಡಬೇಕಾದ್ರೆ ಯಾರು ನೋಡಾಕತ್ತೀರಲ್ಲ, ನಿಮ್ಗೆ ಏನಾರ ಬೇಕಂತಂದ್ರೆ ಆರಾಮ್ಸೆ ನೀವು ಧೈರ್ಯದಿಂದ ನೀವು ಆರ್ಡ್ರ್ ಮಾಡ್ಬೋದು. ಮತ್ತು ಎಕ್ಸ್ಚೇಂಜ್ ಇರೋದಿಲ್ಲ ಅಷ್ಟೆ, ಅದಕ್ಕೆ ನೋಡಿಕೊಂಡು ನೀವು ಸೈಜ್ ವೈಸ್ ತೊಗೊಳ್ರಿ. ಮತ್ತಂದ್ರೆ ಒಂದು ನಿಮ್ಗೆ ಯಾವ ಸೈಜು ಸೂಟ್ ಆಗುತ್ತೋ ಅದನ್ನ ನೀವು ಯಾವ ಸೈಜ್ ಬರುತ್ತೆ ನೀವು ನೋಡಿಕೊಂಡು ಸೈಜ್ ಹೇಳಿದ್ರಿ ಅಂದ್ರೆ ನಾವು ಆ ಸೈಜನ್ನು ಕಳಿಸ್ತೀವಿ. ಫೋಟೋ ಸೆಂಡ್ ಮಾಡ್ತಿರ್ತೀನಿ, ಇಲ್ಲ ಅಂತಂದ್ರೆ ವಾಟ್ಸಪ್ ಇದು ನಾನು ಹಾಕ್ತಿರ್ತೇನಲ್ಲ, ಅವಾಗ ನೀವು ಚಾಯ್ಸ್ ಮಾಡ್ಬೋದು. ಮತ್ತು ತ್ರೀ ಪೀಸ್ ಸೆಟ್ಟು ಅದಾವು, ಟೂ ಪೀಸ್ ಸೆಟ್ ಅದಾವು, ಎಲ್ಲ ಅದಾವೆ ನೋಡ್ರಿ. ಮತ್ತೆ ಭೇಟಿ ಆಗ್ತೀನಿ ರೀ ಮುಂದಿನ ವಿಡಿಯೋದಾಗ. ಆದಷ್ಟು ವ್ಲಾಗ್ ಮಾಡೋಕೆ ಟೈಮ್ ಸಿಗ್ವಲ್ದು, ಟ್ರೈ ಮಾಡ್ತೀನಿ. ಏನಾಗ್ತೈತಿ ಅಂತಂದ್ರೆ ಶಾಪಿಗೆ ಹೋಗಬೇಕು, ಅಲ್ಲಿ ನೋಡ್ಕೋಬೇಕು, ವಿಡಿಯೋ ಮಾಡಬೇಕು, ವಿಡಿಯೋ ಎಡಿಟಿಂಗ್ ಇರ್ತೈತಿ, ವಿಡಿಯೋ ಮತ್ತು ಇವೆಲ್ಲ ಭಾಳ ಅಂದ್ರೆ ಭಾಳ ಕಷ್ಟ, ಯಾವುದು ಈಸಿ ಅಲ್ಲ. ನಾವು ಯಾವುದೋ ಮಾಡ್ತೀವಿ ಅಂತಂದ್ರೆ ಅಷ್ಟೊಂದು ಹೇಳ್ದಷ್ಟು ಸುಲಭ ಅಲ್ಲ ಅಲ್ಲ ಅದು. ಯಾರಿಗೆ ಮಾಡಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತೈತಿ ಎಷ್ಟು ಇದು ಆಗುತ್ತೆ, ಸ್ಟ್ರೆಸ್ ಆಗುತ್ತೆ ಅಂಥೇಳಿ. ಫೋನಿಗೆ ರಿಪ್ಲೈ ಕೊಡಬೇಕು, ಮೊಬ ಕಾಲ್ ಮಾಡಿ ರಿಸೀವ್ ಮಾಡಲೇಬೇಕು, ಇಲ್ಲ ಅಂತಂದ್ರೆ ರಿಪ್ಲೈ ಕೊಡೋದಿಲ್ಲ ಅಂಥೇಳಿ ಕಸ್ಟಮರ್ ಹೇಳ್ತಾರೆ. ಹೀಗಾಗಿ ನಾವು ಈಗ ವಿಡಿಯೋ ಮಾಡ್ತೀವಿ ಅಂತಂದ್ರೆ ಇನ್ಸ್ಟಾಗ್ರಾಮ್ದಾಗ ನಾವು ರಿಪ್ಲೈ ಮಾಡಬೇಕಾಗುತ್ತೆ. ಹೀಗಾಗಿ ರಿಪ್ಲೈ ಕಂಟಿನ್ಯೂಸ್ಲಿ ನಾನು ರಿಪ್ಲೈ ಮಾಡಬೇಕು, ಎಲ್ಲ ನೋಡ್ಕೋಬೇಕಲ್ಲ, ಮನೆದು, ಮಕ್ಕಳದು, ಅಂಗಡಿದು. ಹೀಗಾಗಿ ಸ್ವಲ್ಪ ವ್ಲಾಗ್ ಕಡೆ ನಾನು ಅಷ್ಟೊಂದು ಟೈಮ್ ಕೊಟ್ಟಿಲ್ಲ, ಕೊಡೋಕ್ಕಾಗ್ತಿಲ್ಲ. ಅಡುಗೆ ಚಾನಲ್ಲು ಐತಿ, ಅಡುಗೆ ಚಾನಲಿಗೆ ಕೊಡೋಕ್ಕಾಗ್ತಿಲ್ಲ. ಟ್ರೈ ಮಾಡ್ತೇನೆ ಆದಷ್ಟು. ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ನ. ಸಾರಿ ಬೇಕಂತಂದ್ರೆ ಹೇಳ್ರಿ, ಇಲ್ಲೇ ಇದ್ದರೆ ಇಲ್ಲಿಯರ ಹುಬ್ಳಿದಾರ ಧಾರವಾಡ ನೋಡೋಕತ್ತಿದ್ರೆ ಶಾಪಿಗೆ ವಿಸಿಟ್ ಮಾಡಿರಿ ಒಂದು ಸಾರಿ ಅಂತ ಹೇಳ್ತೀನಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ.